ಶುಭೋದಯ ಮಕ್ಕಳೇ. ಪಾಠ ಐದು, ಧನ್ಯವಾದ ಹೇಳಿದ ಕೊಕ್ಕರೆ. ಕೊಕ್ಕರೆ ಯಾರಿಗೆ ಧನ್ಯವಾದ ಹೇಳ್ತು, ಯಾಕೆ ಹೇಳ್ತು ಅಂತ ಈ ಪಾಠದ ಮುಖಾಂತರ ನಾವು ತಿಳ್ಕೊಳ್ಳೋಣ. ಇದನ್ನು ಬರ್ತಿರೋರು ಡಾಕ್ಟರ್ ಅನುಪಮಾ ನಿರಂಜನ. ಪ್ರವೇಶ. ಬದುಕು ಬದುಕಲು ಬಿಡು, ಇದು ಪ್ರಕೃತಿ ಧರ್ಮ. ಪ್ರಕೃತಿ ಅಂದರೆ ನಾವು ಸುತ್ತಮುತ್ತ ನಾವು ಏನು ಭೂಮಿಯಲ್ಲಿ ವಾಸ ಮಾಡ್ತಾ ಇದೀವೋ ಆ ಪ್ರಕೃತಿ ಧರ್ಮ ಯಾವುದು ಅಂದರೆ ನಾವು ಬದುಕಬೇಕು, ಬೇರೆಯವ್ರಿಗೂ ಬದುಕಲು ಬಿಡಬೇಕು. ಪರೋಪಕಾರ, ಸಹಕಾರ, ಪ್ರೀತಿ, ಕರುಣೆ, ಮಾನವೀಯತೆಯೊಂದಿಗೆ ಮಾನವ ಬದುಕಿದರೆ ಬದುಕು ಅರ್ಥಪೂರ್ಣವಾಗುತ್ತದೆ. ನಾವು ಬದುಕೋದು ಅರ್ಥಪೂರ್ಣವಾಗಿ ಬದುಕಬೇಕು ಅಂದರೆ ಬೇರೆಯವರಿಗೆ ಉಪಕಾರ ಮಾಡಬೇಕು. ಅವರೇನಾದರೂ ಕೆಲಸ ಮಾಡ್ತಾಯಿದ್ರೆ ನಾವು ಸಹಕಾರ ಅಂದರೆ ಅವ್ರ ಜೊತೆಗೂಡಿ ಮಾಡಬೇಕು, ಪ್ರೀತಿ ತೋರಿಸ್ಬೇಕು. ಮತ್ತು ಯಾರಾದರೂ ಕಷ್ಟದಲ್ಲಿದ್ದರೆ ಕರುಣೆ ತೋರಬೇಕು. ಮತ್ತು ಮಾನವೀಯತೆ ಅಂದರೆ ಮಾನವನಿಗೆ ನಾವು ಯಾವಾಗಲೂ ಕಷ್ಟದಲ್ಲಿ ಸಹಾಯ ಮಾಡಬೇಕು. ಆ ಥರ ಬದುಕಿದರೆ ನಮಗೆ ಒಂದು ಬದುಕಿಗೆ ಒಂದು ಅರ್ಥ ಇರುತ್ತೆ ಅಂತ. ತಾಳ್ಮೆ ಸಹನೆಗಳಿಂದ ಬದುಕನ್ನು ಸ್ವೀಕರಿಸಬೇಕು. ಈ ಅಂಥದೇ ಸಂದರ್ಭ ಬಂದರೂ ತಾಳ್ಮೆಗೆಡದೆ ಅಸಹನೆ ಮಾಡದೆ ನಾವು ಬದುಕನ್ನು ಬಾಳಬೇಕು. ಒಳಿತೆಂಬುದು ದೊರೆಯಬೇಕಾದರೆ ಅದಕ್ಕಾಗಿ ಕಾಯಲೇಬೇಕು. ಒಳ್ಳೇದಾಗಬೇಕು ಅಂದರೆ ಅದು ನಾವು ಯಾವಾಗ ಅದಿರುತ್ತೋ ಅದು ನಮಗೆ ಒಳ್ಳೆಯದಾಗೇ ಆಗುತ್ತೆ. ಅಲ್ಲಿ ತನಕ ನಾವು ಸಹನೆಯಿಂದ ಕಾಯಬೇಕಷ್ಟೇ. ನಿಸ್ವಾರ್ಥತೆಯಿಂದ ಬದುಕಿದರೆ ನಮ್ಮ ಬದುಕು ಹಸನಾಗುತ್ತದೆ. ನಿಸ್ವಾರ್ಥ ಸ್ವ ನಿಸ್ವಾರ್ಥತೆ ಅಂದರೆ ಸ್ವಾರ್ಥತೆ ಅಂದರೆ ನಮಗಾಗಿ, ನನಗೇ ಬೇಕು ಎಲ್ಲ. ನಿಸ್ವಾರ್ಥತೆ ಅಂದರೆ ಇಲ್ಲ, ಎಲ್ಲರಿಗೂ ಬೇಕು, ಎಲ್ಲರೂ ಚೆನ್ನಾಗಿರಬೇಕು ಅನ್ನೋದೇ ನಿಸ್ವಾರ್ಥತೆ. ಆ ಥರ ಬದುಕಿದರೆ ಹಸನಾಗುತ್ತೆ ಅಂದರೆ ನಮ್ಮ ಬದುಕು ಚೆನ್ನಾಗಾಗುತ್ತೆ ಅಂತ. ನಮ್ಮ ಒಳ್ಳೆಯತನ ನಮ್ಮನ್ನು ಕಾಪಾಡುತ್ತದೆ. ನಾವು ಯಾವಾಗಲೂ ಒಳ್ಳೆಯವರಾಗಿದ್ದರೆ ಯಾವಾಗಲೇ ಆಗಲಿ ನಮ್ಮನ್ನು ಕಾಪಾಡೇ ಕಾಪಾಡುತ್ತೆ. ಅಂತಹ ತತ್ವಗಳನ್ನು ಬಿಂಬಿಸುವ ರಂಜನೀಯ ಕತೆ ಇಲ್ಲಿದೆ. ಅಂತಹ ಒಂದು ಉದಾತ್ತ ಗುಣವನ್ನು ತೋರಿಸ್ತಕ್ಕಂಥ ಒಂದು ಕತೆ ನಮಗೆ ಮನಸ್ಸಿಗೂ ಇಷ್ಟ ಆಗುತ್ತೆ. ಆ ಕತೆ ಎಲ್ಲಿದೆ ಏನು ಅಂತ ನೋಡೋಣ. ಒಂದೂರಿನಲ್ಲಿ ಒಬ್ಬ ಬಡ ರೈತ ದಂಪತಿಗಳು ಇದ್ದರು. ಒಂದೂರಲ್ಲಿ ರೈತರು ಅಂದರೆ ವ್ಯವಸಾಯ ಮಾಡೋರು, ಗಂಡ ಹೆಂಡತಿ ವ್ಯವಸಾಯ ಮಾಡ್ತಾ ಇರ್ತಾರೆ, ಬಡವರು ಇರ್ತಾರೆ. ಅವರಿಗೆ ಹರಿ ಎಂಬ ಮಗನು ಇದ್ದನು. ಅವರ ಮಗನ ಹೆಸರು ಹರಿ. ಅವನು ಸದ್ಗುಣವುಳ್ಳವನು ಮತ್ತು ಕರುಣಾಳುವೂ ಆಗಿದ್ದನು. ಸದ್ಗುಣ ಅಂದರೆ ಒಳ್ಳೆಯ ಗುಣ, ಕರುಣಾಳು ಅಂದರೆ ಬೇರೆಯವರ ಬಗ್ಗೆ ಕನಿಕರ ತೋರುದು, ದಯೆ ತೋರುದು, ಅಂತಹ ಒಳ್ಳೆಯ ಗುಣಗಳು ಅವನ ಹತ್ರ ಇತ್ತು. ಒಂದು ದಿನ ಅವನು ಕೊಳವೊಂದರ ಬಳಿ ಹೋಗುತ್ತಿದ್ದಾಗ ಹುಲ್ಲಿನ ಮೇಲೆ ಬಿಳಿ ಕೊಕ್ಕರೆಯೊಂದು ಬಿದ್ದಿತ್ತು. ನೀರಿಗೆ ಅಂತ ಕೊಳ ಹತ್ರ ಹೋಗ್ತಾ ಇರ್ತಾನೆ, ಆದರೆ ಅಲ್ಲೊಂದು ಕೊಕ್ಕರೆ ಬಿದ್ದಿರುತ್ತೆ. ಅದು ಹುಲ್ಲಿನ ಮೇಲೆ ಹಾಗೆ ಬಿದ್ದುಕೊಂಡು ಬಿಟ್ಟಿರುತ್ತೆ. ಅವನು ಕನಿಕರದಿಂದ ಬಾಗಿ ನೋಡಿದಾಗ ಕೊಕ್ಕರೆಯ ಮೈಯೊಳಗೆ ಚುಚ್ಚಿದ್ದ ಬಾಣವೊಂದು ಕೊಂಡಿತು ಕಂಡಿತು. ಅವನು ನೋಡ್ತಾನೆ, ಯಾಕೋ ಹಿಂಗೆ ಬಿದ್ದುಬಿಟ್ಟಿದೆಯಲ್ಲ ಕೊಕ್ಕರೆ ಅಂತ ಬಗ್ಗಿ ಅವನಿಗೆ ಕನಿಕರದಿಂದ ಅಂದರೆ ಕರುಣೆಯಿಂದ, ಅಯ್ಯೋ ಏನೋ ಆಗಿದೆ ಅಲ್ಲ ಈ ಪ್ರಾಣಿಗೆ, ನೋಡಬೇಕು ಅಂತ ಬಾಗಿ ನೋಡಿದಾಗ ಆ ಮೈಯೊಳಗೆ ಒಂದು ಬಾಣ ಚುಚ್ಕೊಂಡ್ಬಿಟ್ಟಿರುತ್ತೆ. ಯಾರೋ ಬಾಣ ಹೊಡೆದ್ಬಿಟ್ಟಿರ್ತಾರೆ. ಹರಿಯು ಮೆಲ್ಲನೆ ಆ ಬಾಣವನ್ನು ಹೊರ ತೆಗೆದನು. ಅದಕ್ಕೆ ಅದಕ್ಕೆ ಇದರಿಂದ ತೊಂದರೆ ಆಗ್ತಾ ಇದೆ ಅಂತೇಳಿ ಬಾಣನ ನಿಧಾನಕ್ಕೆ ಅದರ ಮೈಯಿಂದ ತೆಗಿತಾನೆ. ಗಾಯಕ್ಕೆ ತನಗೆ ತಿಳಿದ ರಸಮೂಲಿಕೆಯನ್ನು ಹಾಕಿದನು. ಮತ್ತೆ ಅದಕ್ಕೆ ಗಾಯ ಆಗಿರುತ್ತಲ್ಲ ಬಾಣ ಚುಚ್ಚಿರೋ ಕಡೆ, ರಸಮೂಲಿಕೆ ಅಂದರೆ ಯಾವುದೋ ಔಷಧಿಯ ಗಿಡದಿಂದ ತೆಗೆತಕ್ಕಂಥ ರಸ, ಅದನ್ನು ಹಾಕ್ತಾನೆ. ಆವಾಗ ಕೊಕ್ಕರೆಯ ನೋವು ಕಡಿಮೆಯಾಯಿತು. ಆ ಕೊಕ್ಕರೆಗೆ ಗಾಯ ಆಗಿ ನೋವಾಗಿತ್ತಲ್ಲ, ಅದು ಕಡಿಮೆ ಆಗುತ್ತೆ. ಅದು ಆತನಿಗೆ ಮೂರು ಬಾರಿ ತಲೆ ಬಾಗಿ ನಮಸ್ಕರಿಸಿ ಹೊರಟು ಹೋಯಿತು. ಅದಕ್ಕೆ ಆ ಕೊಕ್ಕರೆ ಏನು ಮಾಡ್ತು, ತನಗೆ ಸಹಾಯ ಮಾಡಿದ್ದಾನೆ, ನನ್ನ ಕಷ್ಟನ ಪರಿಹಾರ ಮಾಡಿದ್ದಾನೆ, ನೋವು ಹೋಗೋಂಗೆ ಮಾಡಿದ್ದಾನೆ ಅಂತೇಳಿ ಅವನಿಗೆ ತಲೆ ಬಾಗಿ ನಮಸ್ಕಾರ ಮಾಡಿ ಹೊರಟು ಹೋಗುತ್ತೆ. ಎಷ್ಟು ಸಲ ಮಾಡುತ್ತೆ? ಮೂರು ಸಲ ನನಗೆ ನಮಸ್ಕಾರ ಮಾಡಿ ಹೋಗ್ಬಿಡುತ್ತೆ.
ದಿನಗಳು ಕಳೆದವು. ಹರಿಯು ಕೊಕ್ಕರೆಯ ವಿಷಯವನ್ನೇ ಮರೆತು ಬಿಟ್ಟನು. ಹಿಂಗೆ ಎಷ್ಟೊಂದು ದಿವಸ ಆಗುತ್ತೆ, ಅವನಿಗೆ ಕೊಕ್ಕರೆ ಹಿಂಗೆ ನಾನು ಸಹಾಯ ಮಾಡಿದ್ದು ಅವನು ಮರ್ತೇ ಬಿಟ್ಟಿರ್ತಾನೆ ಪೂರ್ತಿ. ಒಂದು ದಿನ ಸುಂದರಿಯಾದ ಹುಡುಗಿಯೊಬ್ಬಳು ಅವನಲ್ಲಿಗೆ ಬಂದು, ನನಗೆ ತಂದೆ ತಾಯಿ ಇಲ್ಲ, ಮುಂದಿನ ಊರಿನಲ್ಲಿ ನನ್ನ ಚಿಕ್ಕಪ್ಪನೂ ಇದ್ದಾನಂತೆ, ಅವನನ್ನು ಹುಡುಕಿಕೊಂಡು ಹೊರಟಿದ್ದೇನೆ, ಇವತ್ತು ರಾತ್ರಿ ನಿಮ್ಮ ಮನೆಯಲ್ಲಿ ಇರಲು ಜಾಗ ಕೊಡ್ತೀರಾ ಎಂದು ಕೇಳಿದಳು. ಏನಾಗುತ್ತೆ, ಅವನು ಆ ವಿಷಯನ ಮರ್ತೇ ಬಿಟ್ಟಿರ್ತಾನೆ. ಆದರೆ ತುಂಬ ದಿವಸ ಆದಮೇಲೆ ಒಬ್ಬ ಒಳ್ಳೆ ಸುಂದರವಾದ ಹುಡುಗಿಯೊಬ್ಬಳು ಅವನ ಮನೆಗೆ ಬಂದ್ಬಿಟ್ಟು ಹೇಳ್ತಾಳೆ, ನನಗೆ ತಂದೆ ತಾಯಿ ಯಾರೂ ಇಲ್ಲ, ಮುಂದಿನ ಊರಲ್ಲಿ ನಮ್ಮ ಚಿಕ್ಕಪ್ಪ ಇದ್ದಾನೆ, ನಾನು ಅವನು ಹುಡ್ಕೊಂಡು ಹೊರಡ್ತಾ ಇದ್ದೀನಿ, ಇವತ್ತೊಂದು ದಿವಸ ನಿಮ್ಮ ಮನೆಗಿರೋಕ್ಕೆ ಜಾಗ ಕೊಡಿ ಅಂತ ಕೇಳ್ಕೊಳ್ತಾಳೆ. ಹುಡುಗಿ ರಾತ್ರಿ ಅಡುಗೆ ಮಾಡಲು ರೈತನ ವೃದ್ಧ ಹೆಂಡತಿಗೆ ನೆರವಾದಳು. ಆ ಹುಡುಗಿಗೆ ಇರೋಕ್ಕೆ ಅವಕಾಶ ಕೊಡ್ತಾರೆ. ರಾತ್ರಿ ಅಡುಗೆ ಮಾಡಬೇಕಾಗಿರುತ್ತಲ್ಲ, ಆ ರೈತನ ಹೆಂಡತಿಗೆ ಇವಳು ತಾನು ಸಹಾಯ ಮಾಡ್ತಾಳೆ. ಮನೆಯನ್ನು ಗುಡಿಸಿ ಸಾರಿಸಿ ಚೊಕ್ಕಟ ಮಾಡಿದಳು. ಅವನ ಕೆಲಸದಲ್ಲಿ ಸಹಾಯ ಮಾಡೋದಲ್ಲದೆ ಕಸ ಗುಡಿಸ್ಬಿಟ್ಟು ಸಾರಿಸ್ಬಿಟ್ಟು ಮನೆನ ತುಂಬ ಕ್ಲೀನಾಗಿ ಸ್ವಚ್ಛವಾಗಿ ಮಾಡ್ತಾಳೆ. ಮರುದಿನ ಆ ವೃದ್ಧ ದಂಪತಿಗಳು, ಹುಡುಗಿ ನೀನು ನಮ್ಮಲ್ಲೇ ಇದ್ದು ಬಿಡು, ನಮ್ಮ ಮಗಳ ಹಾಗೆ ನೋಡ್ಕೋತೇವೆ ಎಂದರು. ಅದಕ್ಕೆ ಮರುದಿನ ಅವಳು ಹೋಗ್ಬೇಕು ಚಿಕ್ಕಪ್ಪನ ಹುಡ್ಕೊಂಡು ಅಂತ ತಯಾರಿ ಮಾಡ್ಕೋತಾ ಇರ್ತಾಳೆ. ಅವಾಗ ಆ ವೃದ್ಧ ದಂಪತಿಗಳು ಹೇಳ್ತಾರೆ, ನೀನು ಯಾಕೆಲ್ಲೋ ಹೋಗ್ತೀಯಾ, ನಮ್ಮನೆಗೆ ಇದ್ಬಿಡು, ನಿಮ್ಮ ಮಗಳನ್ನಂಗೆ ನೋಡ್ಕೋತೀವಿ ಅಂತ ಹೇಳ್ತಾರೆ. ಹುಡುಗಿಯು ಒಪ್ಪಿ ಅಲ್ಲಿಯೇ ಉಳಿದಳು. ಆಯಿತು ಅಂತೇಳಿ ಅವಳು ಅಲ್ಲೇ ಇದ್ಬಿಡ್ತಾಳೆ. ಹರಿಗೆ ಅವಳಲ್ಲಿ ಪ್ರೀತಿ ಹುಟ್ಟಿತು. ಹಿಂಗೆ ಸ್ವಲ್ಪ ದಿವಸ ಆದಮೇಲೆ ಹರಿಗೆ ಅವಳ ಚಲನವಲನ, ಅವಳಿರೋ ರೀತಿ ಎಲ್ಲ ನೀಡು ನೋಡಿಬಿಟ್ಟು ತುಂಬ ಇಷ್ಟ ಆಗಿ ಅವಳ ಮೇಲೆ ಪ್ರೀತಿ ಉಂಟಾಗುತ್ತೆ. ಈ ವರ್ಷ ಮಳೆ ಬಾರದ್ರಿಂದ ಕ್ಷಾಮ ಬಂದಿತು. ಪ್ರತಿ ವರ್ಷ ಚೆನ್ನಾಗಿ ಮಳೆ ಆಗ್ತಾ ಇರುತ್ತೆ, ಆದರೆ ಆ ವರ್ಷ ಮಳೆ ಆಗಲ್ಲ. ಕ್ಷಾಮ ಅಂದರೆ ನೀರಿಗೆ ತೊಂದರೆ ಮತ್ತು ಬೆಳೆಗಳಿಗೆ ತೊಂದರೆ ಆಗಿಬಿಟ್ಟಿರುತ್ತೆ, ಬೆಳೆ ಏನೂ ಇರೋದಿಲ್ಲ. ರೈತ ದಂಪತಿಗಳು ಕಷ್ಟದಲ್ಲಿ ತೊಳಲಾಡುತ್ತಿದ್ದಾಗ ಹುಡುಗಿ ಅಂದಳು, ಮೂರು ದಿವಸ ನನ್ನನ್ನು ಒಂದು ಕೊಠಡಿಯಲ್ಲಿ ಬಿಡಿ, ಪೀತಾಂಬರ ನೇಯ್ದು ಕೊಡ್ತೀನಿ, ನೀವ್ಯಾರು ಒಳಗೆ ಬರಬಾರದು, ಊಟವನ್ನು ಬಾಗಿಲ ಬಳಿ ಇಟ್ಟರೆ ರಾತ್ರಿಯ ಹೊತ್ತು ಬಂದು ತಿನ್ಕೋತೇನೆ. ಅದಕ್ಕೆ ಆ ವರ್ಷ ಮಳೆ ಬರಲ್ಲ. ಈಗ ವ್ಯವಸಾಯ ಅಂದರೆ ಮಳೆ ಬೇಕು, ಬೆಳೆ ಬೇಕು ಅಂದರೆ ಮರ ಗಿಡ ಬೆಳಿಬೇಕು ಅಂದರೆ ಮಳೆ ಬೇಕು. ಮಳೆನೇ ಬಂದಿಲ್ಲ ಅಂದರೆ ಇವರು ವ್ಯವಸಾಯ ಮಾಡ್ತಾ ಇರ್ತಾರೆ, ಹೆಂಗೆ ಮಾಡೋಕ್ಕಾಗುತ್ತೆ? ಅದರಿಂದ ಅವ್ರಿಗೇನು ದುಡಿಮೆ ಇರೋದಿಲ್ಲ, ಅವರು ತುಂಬ ಕಷ್ಟಪಡ್ತಾ ಇರ್ತಾರೆ. ಅದನ್ನು ನೋಡಿಬಿಟ್ಟು ಆ ಹುಡುಗಿ ಹೇಳ್ತಾಳೆ, ನನಗೊಂದು ದಿವಸ ಮೂರು ದಿವಸ ನನ್ನನ್ನು ಒಂದು ರೂಮಲ್ಲಿ ಬಿಟ್ಬಿಡ್ರಿ, ನಾನು ಪೀತಾಂಬರ ಅಂದರೆ ಒಳ್ಳೆ ಬಟ್ಟೆನ ನೇಯ್ದು ಕೊಡ್ತೀನಿ, ಆದರೆ ನೀವು ಯಾರು ಒಳಗೆ ಬರಬಾರ್ದು, ಹೊತ್ತು ಹೊತ್ತಿಗೆ ಊಟನ ಬಾಗಿಲು ಬಳಿ ಇಟ್ಬಿಡ್ರಿ, ನಾನು ಯಾವಾಗ ಬೇಕು ಅವಾಗ ಬಂದು ತಿಂತೀನಿ ಅಂತ ಹೇಳ್ತಾಳೆ. ಅಂತೆಯೇ ಹುಡುಗಿ ಕೊಠಡಿಯೊಳಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಅವರು ಸಹ ಆಯಿತು ಅಂತ ಹೇಳ್ತಾರೆ. ಅವಳು ಒಂದು ರೂಮಲ್ಲಿ, ಕೊಠಡಿ ಅಂದರೆ ರೂಮಲ್ಲಿ ಹೋಗಿ ಬಾಗಿಲು ಹಾಕ್ಕೊಂತಾಳೆ. ಅವಳ ಆದೇಶದ ಪ್ರಕಾರ ಯಾರೂ ಒಳಗೆ ಹೋಗಲಿಲ್ಲ. ಮೂರು ದಿವಸ ಯಾರೂ ಸಹ ಒಳಗೆ ಹೋಗಲಿಲ್ಲ. ಪ್ರತಿದಿನ ರಾತ್ರಿ ಬಾಗಿಲ ಬಳಿ ಅನ್ನ ಸಾರುಗಳ ತಟ್ಟೆಯನ್ನು ಇಡುತ್ತಿದ್ದ ಹರಿ ಬೆಳಗೆದ್ದು ಖಾಲಿಯಾದ ತಟ್ಟೆಯನ್ನು ತೆಗೆದುಕೊಂಡು ಹೋಗುತ್ತಿದ್ದ. ಅವಳು ಹೇಳ್ದಂಗೆ ಅವಳಿಗೆ ಆಹಾರನ ಆ ರೂಮಿನ ಬಾಗಿಲು ಮುಂದೆ ಇಡ್ತಾ ಇರ್ತಾರೆ. ಅವಳು ತನಗೆ ಬೇಕಾದಾಗ ಬಂದು ತಿಂದು ಹೋಗ್ತಾ ಇರ್ತಾಳೆ. ಬೆಳಗ್ಗೆ ಹರಿ ಆ ಖಾಲಿಯಾದ ತಟ್ಟೆಗಳನ್ನು ತಗೊಂಡು ಹೋಗ್ತಾ ಇರ್ತಾನೆ.
ಮೂರು ದಿನಗಳ ಬಳಿಕ ಹುಡುಗಿ ಹೊರಬಂದಾಗ ಅವಳ ಕೈಯಲ್ಲಿ ಪೀತಾಂಬರವಿತ್ತು. ಮೂರು ದಿವಸ ಹಾಗೆ ಒಳಗಡೆ ನೇಯ್ತಾಳೆ. ಪೀತಾಂಬರ ಅಂದರೆ ರೇಷ್ಮೆ ಬಟ್ಟೆ ತಯಾರು ಮಾಡ್ಕೊಂಡು ತೊಗೊಂಬಂದಿರ್ತಾಳೆ. ಇದನ್ನು ಶ್ರೀಮಂತ ವರ್ತಕರಿಗೆ ಮಾರಿ ಬನ್ನಿ ಎಂದಳು ಹುಡುಗಿ. ಅದನ್ನು ಹೊರಗೆ ಬಂದು ಅವ್ರ ಕೈಯಲ್ಲಿ ಕೊಟ್ಟು ರೇಷ್ಮೆ ಬಟ್ಟೆನ, ಇದನ್ನು ಶ್ರೀಮಂತರ ವರ್ತಕರಂದರೆ ವ್ಯಾಪಾರಿಗಳಿಗೆ ಮಾರ್ಕೊಂಡು ಬನ್ನಿ, ನಿಮಗೆ ಹಣ ಬರುತ್ತೆ ಅಂತ ಹೇಳ್ತಾಳೆ. ಹರಿ ಅದನ್ನು ಮಾರಿ ಬಂದನು. ಅವಾಗ ಅವನು ಹೋಗಿ ಶ್ರೀಮಂತರ ಹತ್ರ ಹೋಗಿ ಬಟ್ಟೆನ ಮಾರಿ ಬರ್ತಾನೆ. ಪೀತಾಂಬರಕ್ಕೆ ನೂರಾರು ವರಹಗಳು ಸಿಕ್ಕಿದವು. ಆ ರೇಷ್ಮೆ ಬಟ್ಟೆಗೆ ನೂರಾರು ವರಹಗಳು ಅವರಿಗೆ ಸಿಗ್ತವೆ. ಒಂದು ವರ್ಷ ಅವರೆಲ್ಲ ಸುಖವಾಗಿದ್ದರು. ಆ ವರಹ ಅಂದರೆ ಬಂಗಾರದ ನಾಣ್ಯಗಳು ಸಿಕ್ಕಿರ್ತವೆ. ಒಂದು ವರ್ಷ ಅವರಿಗೆ ಯಾವುದೇ ತೊಂದರೆ ಇಲ್ದಂಗೆ ಆಗುತ್ತೆ ಆ ಬಂದಿರತಕ್ಕಂಥ ಹಣದಿಂದ. ಮರು ವರ್ಷ ಕ್ಷಾಮ ಬಂತು. ಮತ್ತೆ ಹುಡುಗಿ ಮೂರು ದಿನ ಯಾರು ಒಳಗೆ ಬರಬೇಡಿ ಎಂದು ಹೇಳಿ ಕೊಠಡಿಯ ಬಾಗಿಲು ಹಾಕಿಕೊಂಡಳು. ಒಂದು ಸಲ ಅವಳು ನೇಯ್ಕೊಟ್ಟ ಪೀತಾಂಬರನ ಮಾರಿದ್ದಕ್ಕೆ ಅವರು ಒಂದು ವರ್ಷ ಆರಾಮಾಗಿ ಇರತಕ್ಕಂಥ ಅಷ್ಟು ಬಂಗಾರದ ನಾಣ್ಯಗಳು ಸಿಕ್ಕಿರ್ತವೆ. ಆದರೆ ಈ ವರ್ಷವೂ ಸಹ ಮಳೆ ಬರದೆ ಕ್ಷಾಮ ಬರುತ್ತೆ. ಇವಾಗೂ ಇವರಿಗೆ ಕಷ್ಟ ಇರುತ್ತಲ್ಲ. ಆವಾಗ ಆ ಹುಡುಗಿ ಏನು ಹೇಳ್ತಾಳೆ, ಈ ಸಲನೂ ಅಷ್ಟೇ ಮೂರು ದಿವಸ ನನಗೆ ಒಳಗೆ ಬಿಟ್ಬಿಡ್ರಿ, ಯಾರು ಬರಬೇಡಿ ಅಂತ ಹೇಳ್ತಾಳೆ. ಒಂದು ದಿನ ಕಳೆಯಿತು, ಎರಡು ದಿನ ಕಳೆಯಿತು. ಹರಿ ಅವಳನ್ನು ನೋಡದೆ ಇರಲಾರದನು ಇರಲಾರದಾದನು. ಅದಕ್ಕೆ ಅವಳು ಎರಡು ದಿವಸ ಹೋಗ್ತಾಳೆ ಪೀತಾಂಬರ ನೇಯಕ್ಕೆ. ಎರಡು ದಿವಸ ಇವನು ಹೆಂಗೋ ತಡ್ಕೊಂಡಿರ್ತಾನೆ, ಆದರೆ ಅವಳ ಮೇಲೆ ಪ್ರೀತಿ ಆಗ್ಬಿಟ್ಟಿರ್ತಾನೆ, ಬಿಡಲಾರ್ದಷ್ಟು ಅವನಿಗೆ ನೋಡಲೇಬೇಕು ಅಂತ ಅನಿಸ್ಬಿಡುತ್ತೆ. ಹರಿ ಅವಳನ್ನು ನೋಡದೆ ಇರಲಾರದಾದನು. ಅದಕ್ಕೆ ಅವಳನ್ನು ಅಯ್ಯಪ್ಪ ಇಲ್ಲ, ನನಗೆ ನೋಡೋಕ್ಕಾಗೋದಿಲ್ಲ, ಎರಡು ದಿವಸ ತಡ್ಕೊಂಡಿರೋದೇ ಹೆಚ್ಚು ಅನ್ಕೋತಾನೆ. ಕೊಠಡಿಗೆ ಹುಡುಗಿಯನ್ನು ಕಂಡು ಅವಳು ತನ್ನ ಪ್ರೇಮದ ವಿಷಯವನ್ನು ಹೇಳಬೇಕು ಎಂದುಕೊಂಡನು. ಅದಕ್ಕೆ ಆ ರೂಮಿನೊಳಗೆ ಹೋಗ್ಬಿಟ್ಟು ನಾನು ನಿನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ವಿಷಯ ಹೇಳಬೇಕು ಅಂತ ಅಲ್ಲಿ ಹೋಗ್ತಾನೆ. ಬಾಗಿಲು ನೂಕಿ ಒಳಗೆ ಹೋದನು. ಆಗ ಬಾಗಿಲಿಗೆ ನೂಕೊಂಡು ಒಳಗೆ ಹೋಗ್ತಾನೆ. ಆಶ್ಚರ್ಯ, ಅಲ್ಲಿ ಹುಡುಗಿ ಇರಲಿಲ್ಲ. ಆದರೆ ಅವನಿಗಲ್ಲಿ ಹುಡುಗಿನೇ ಕಾಣೋದಿಲ್ಲ. ಚಿನ್ನ ಬೆಳ್ಳಿ ದಾರಗಳನ್ನು ಕೂಡಿಸಿ ಕೊಕ್ಕರೆಯೊಂದು ಪೀತಾಂಬರವನ್ನು ನೇಯುತ್ತಿತ್ತು. ಅಲ್ಲಿರೋದು ಕೊಕ್ಕರೆ ಇರುತ್ತೆ. ಚಿನ್ನ ಬೆಳ್ಳಿಯ ದಾರದಿಂದ ಬಟ್ಟೆನ ನೇಯ್ತಾ ಇರುತ್ತೆ, ಅಂದರೆ ರೇಷ್ಮೆ ವಸ್ತ್ರನ. ಅದು ತಾನು ಕಾಪಾಡಿದ ಹಕ್ಕಿ ಎಂಬುದರಲ್ಲಿ ಹರಿಗೆ ಸಂಶಯವಿರಲಿಲ್ಲ. ಅದನ್ನು ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ನನಗೆ, ಅಯ್ಯೋ ನಾನು ಅದು ಬಾಣ ತೆಗೆದು ಕಾಪಾಡಿದ್ನಲ್ಲ ಅದೇ ಹಕ್ಕಿ ಇದು ಅಂತ. ಕೊಕ್ಕರೆ ಎಂದಿತು, ನಾನು ಬೇಡ ಎಂದರು ಹೇಳಿದರು, ನೀನ್ಯಾಕೆ ಒಳಗೆ ಬಂದೆ, ಈಗ ಎಲ್ಲ ಹಾಳಾಯಿತಲ್ಲ. ಅವಾಗ ಆ ಕೊಕ್ಕರೆ ಮಾತಾಡುತ್ತೆ, ನಾನು ನಿಮಗೆ ಬರಬೇಡ ಮೂರು ದಿವಸ ಅಂತ ಹೇಳಿದ್ದೆ, ಆದರೂ ನೀನು ಒಳಗೆ ಬಂದರೆ ಎಲ್ಲ ಹಾಳಾಯ್ತು ಈಗ ಅಂತ ಹೇಳ್ತಾಳೆ. ಹರಿ ತಲೆ ತಗ್ಗಿಸಿ ನಿಂತನು. ಅವನಿಗೂ ಅನಿಸುತ್ತೆ, ಛೇ ನಾನು ಹಿಂಗೆ ಮಾಡಬಾರ್ದಾಗಿತ್ತು ಅಂತ. ಅದಕ್ಕೆ ತಲೆ ತಗ್ಗಿಸ್ಕೊಂಡು ನಿಂತು ಅಂದ್ಕೊಂತಾನೆ. ನಿಜ ಹುಡುಗಿಯಾಗಿದ್ದ ನಾನು ನೀನು ಕಾಪಾಡಿದ ಕೊಕ್ಕರೆಯೇ, ನಿನಗೆ ಉಪಕಾರ ಮಾಡಬೇಕೆಂದು ನಾನು ಹುಡುಗಿಯಾಗಿದ್ದೆ. ಅದಕ್ಕೆ ಅವಳು ಹೇಳ್ತಾಳೆ, ಹೌದು, ನಾನು ನೀನು ನನ್ನ ನನ್ನ ಕಾಪಾಡಿದ್ದೀರ, ಆ ಕೊಕ್ಕರೆ ನಾನೇ, ಆದರೆ ನಾನು ಕೊಕ್ಕರೆ ರೂಪದಲ್ಲಿ ನಿನಗೆ ಬಂದರೆ ನಿನಗೇನು ಸಹಾಯ ಮಾಡೋಕ್ಕಾಗಲ್ಲ, ಅದಕ್ಕೆ ಹುಡುಗಿಯಾಗಿ ಬಂದು ನೀನು ನನಗೆ ಸಹಾಯ ಮಾಡೋಣ ಅಂತ ಹುಡುಗಿಯಾಗಿದ್ದೆ ಅಂತ ಹೇಳ್ತಾಳೆ. ನೀನೀಗ ಒಳಬರದಿದ್ದರೆ ಪೀತಾಂಬರದೊಂದಿಗೆ ನಾನು ಹುಡುಗಿಯಾಗಿ ಹೊರಬಂದು ನಿನ್ನ ಹೆಂಡತಿ ಆಗ್ತಿದ್ದೆ. ಅದಕ್ಕೆ ಹೇಳ್ತಾಳೆ, ನೀನು ಇವತ್ತೇನಾದ್ರು ಒಳಗೆ ಬರದೇ ಇದ್ದಿದ್ರೆ ನಾನು ಪೀತಾಂಬರ ನೇಯ್ಕೊಂಬಂದು ಹೊರಗಡೆ ಬಂದು ನಿನ್ನ ಮದುವೆ ಆಗಿ ಹೆಂಡತಿ ಆಗ್ತಿದ್ದೆ. ನೀನು ಕೊಟ್ಟ ಮಾತಿಗೆ ತಪ್ಪಿದ್ದರಿಂದ ಇನ್ನು ನಾನು ಹುಡುಗಿಯಾಗುವಂತಿಲ್ಲ. ಹೋಗು, ಈಗ ಮುಗಿಯುತ್ತಾ ಬಂದಿರೋ ಪೀತಾಂಬರ ಮಾರು, ನಿಮ್ಮ ಜೀವನಮಾನ ಜೀವಮಾನವಿಡೀ ಸಾಕಾಗುವಷ್ಟು ಹಣ ಸಿಗ್ತದೆ ಎನ್ನುತ್ತಾ ಕೊಕ್ಕರೆ ಹಾರಿ ಹೋಯಿತು. ಅದಕ್ಕೆ ಆ ಕೊಕ್ಕರೆ ಏನು ಹೇಳುತ್ತೆ ನೋಡ್ರಿ, ನೀನು ಕೊಟ್ಟ ಮಾತಿನಂಗೆ ನಡ್ಕೊಂಡಿದ್ರೆ ನಾನು ಪೀತಾಂಬರನ ನೇಯ್ಕೊಂಬಂದು ನಿನಗೆ ಕೊಟ್ಟು ನನ್ನ ಹೆಂಡತಿ ಆಗಿರ್ತಾ ಇದ್ರೆ, ಹಾಗೆ ನೀನು ಮಾತಿಗೆ ತಪ್ಪಿದ್ರಿಂದ ಒಳಗೆ ಬಂದಿದ್ದರಿಂದ ನಾನು ಮತ್ತೆ ಹುಡುಗಿ ಆಗಕ್ಕೆ ಬರೋಂಗಿಲ್ಲ, ಹೋಗು, ಈಗ ಎಷ್ಟು ಬಟ್ಟೆ ಆಗಿದೆಯೋ ಅಷ್ಟನ್ನೇ ಮಾರು, ಇದರಿಂದ ನಿಮಗೆ ಇಡೀ ಜೀವನಕ್ಕಾಗೋಷ್ಟು ಹಣ ಸಿಗುತ್ತೆ ಅಂತ ಕೊಕ್ಕರೆ ಹಾರಿ ಹೋಗಿ ಬಿಡ್ತು. ನೋಡಿರಿ, ಯಾವುದೇ ಆದರೂ ಏನಾದರೂ ಒಂದು ವಿಷಯನ ನಾವು ಅಂದ್ಕೊಂಡ್ವಿ ಅಂದರೆ ಅದಾಗೋ ತನಕ ತಡಿಬೇಕು, ಆ ಥರ ಪಡಬಾರ್ದು ಅನ್ನೋದನ್ನು ನಾವು ಈ ಪಾಠದ ಮುಖಾಂತರ ತಿಳ್ಕೊಂಡ್ವಿ.